Hi everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ನೆಕ್ಸ್ಟ್ ಡೇ ವ್ಲಾಗ್. ಹಿಂದಿನ ವ್ಲಾಗಲ್ಲಿ ನೋಡಿದಾಗ ಚೆನ್ನಾಗಿ ಕುಣಿದು ತಿಂದು ಮಲ್ಕೊಂಡಿದ್ವಿ. ಇನ್ನು ಬೆಳಗ್ಗೆ ಎದ್ವಿ. ಅಲ್ಲಿ ನೇಚರ್ ಸೌಂಡ್ ಮಾತ್ರ ತುಂಬ ಚೆನ್ನಾಗಿತ್ತು. ಹಕ್ಕಿಗಳೆಲ್ಲ ಸೌಂಡ್ ಮಾಡ್ತಿದ್ವು. ಹಾಗೆಯೇ ಆವಾಗ ಬಿಸಿಲು ಬರ್ತಾಯಿತ್ತು ಲೈಟಾಗಿ.
ಅಲ್ಲೊಂದು ಮನೆ ಐತ್ ನೋಡು.
ಇನ್ನು ಇಲ್ಲಿ ಬೆಟ್ಟನೂ ಇದೆ ಪಕ್ಕದಲ್ಲಿ, ಅಲ್ಲಿಗೆ ಟ್ರೆಕ್ಕಿಂಗು ಕೂಡ ಕರ್ಕೊಂಡು ಹೋಗ್ತಾರೆ.
ಸೊ ಅಲ್ಲಿಂದೇ ಬಂದಿದ್ದಲ್ವ ನಾವು?
ಬಟ್ ಆದರೆ ನಮಗೆ ನೆನ್ನೆ ಡ್ಯಾನ್ಸ್ ಮಾಡಿ ಬೆಳಗ್ಗೆ ಎದ್ದಾಗ ನಮ್ಮ ಕಾಲನ್ನ ನಾವೇ ಒತ್ಕೊಳ್ಳೋ ರೀತಿ ಪೇಯ್ನ್ ಇದ್ವು. ಅದಕ್ಕೋಸ್ಕರ ಬೇಡ ಟ್ರೆಕ್ಕಿಂಗ್ ಹೋಗೋದು ಅಂತ ಹೇಳಿ ಸುಮ್ಮನೆ ಆದ್ವಿ ನಾವು.
ನವಿಲು ಕಣೋ ಸೌಂಡ್ ಮಾಡ್ತಿರೋದು.
ಇನ್ನು ಎಲ್ಲರೂ ಕೂಡ ಎದ್ದು ಫ್ರೆಶ್ ಅಪ್ ಆಗ್ತಿದ್ರು. ಹಾಗೆ ನಾನು ಸುತ್ತ ಒಂದು ಕ್ಲಿಪ್ಪಿಂಗ್ನ ತೊಗೊಂಡೆ. ನಿಜಕ್ಕೂ ಚೆನ್ನಾಗಿತ್ತು. ಮಳೆ ಟೈಮಲ್ಲಿ ಬಂದುಬಿಟ್ರೆ ಮಾತ್ರ ಇಲ್ಲಿಂದ ಹೋಗೋ ಮನಸ್ಸೇ ಬರಲ್ವೇನೋ ಅಂತ ಅನಿಸ್ತಿತ್ತು ನನಗೆ ಮಾತ್ರ. ಇವಾಗಲೂ ಏನಿಲ್ಲ, ಚೆನ್ನಾಗಿತ್ತು. ಬಟ್ ಮಳೆ ಬಿದ್ದಾಗ ಬಂದರೆ ಇನ್ನೂ ಒಂದಷ್ಟು ಕಣ್ಣಿಗೆ ತಂಪಾಗೋ ಅಷ್ಟು ಹಸಿರು ಸಿಗುತ್ತೆ ನೋಡೋದಕ್ಕೆ. ಇನ್ನದಾದಮೇಲೆ ಒಳಗೋಗೋಣ ಅಂತ ಹೊರಟೆ. ಇನ್ನು ಆ ಟೈಮಲ್ಲಿ ಇದು ಕಾಣಿಸ್ತು. ಅಂದರೆ ಇದನ್ನು ನಾವು ಚಿಕ್ಕವರಿದ್ದಾಗೆ ಅಂದರೆ ಬಸವನ ಹುಳ ಅಂತ ಹೇಳ್ತೀವಿ. ಅದ್ರ ಗೂಡಲ್ಲಿ ಬಸವನ ಹುಳ ಹೋಗಿ ಸೇರಿಕೊಂಡಿರುತ್ತೆ ಅಂತೇಳಿ ಆ ಗೂಡನ್ನು ತೆಗೆದು ಅದರಲ್ಲಿರೋ ಹುಳನ ಹೊರಗಡೆ ತೆಗಿತಿದ್ವಿ. ಸುತ್ತ ಎಲ್ಲ ಕೆಂಜ್ಗಗಳಿದ್ವು. ಅಂದರೆ ನಾವು ಇದನ್ನು ಕೆಂಜ್ಗ ಅಂತ ಕರಿತೀವಿ, ನೀವೇನಂತೀರ ಅಂತ ಗೊತ್ತಿಲ್ಲ. ಅದಿದ್ವು. ಅದು ಇನ್ನು ಕಾಲಿಗೆ ಕೈಗೆ ಹತ್ಕೊಂಡ್ಬಿಡುತ್ತೆ ಅಂತ ಸೈಡಲ್ಲಿ ಕುತ್ಕೊಂಡು ಕಡ್ಡಿ ತೊಗೊಂಡು ತೆಗಿತಿದ್ದೆ. ಅದು ಬಸವನ ಹುಳ ಈ ರೀತಿ ಇದ್ದಾಗ ನಿಜಕ್ಕೂ ಸಿಗುತ್ತೆ. ನಾವು ಮುಂಚೆ ಚಿಕ್ಕದ್ರಲ್ಲಿ ಸಿಕ್ಕಾಪಟ್ಟೆ ಅದು ಎಲ್ಲೆಲ್ಲಿ ಹೋಲ್ ಮಾಡಿರುತ್ತೆ ಈ ರೀತಿ ಅಲ್ಲೆಲ್ಲದನ್ನು ಕೂಡ ಓಪನ್ ಮಾಡಿ ನೋಡ್ತಿದ್ವಿ. ಬಟ್ ಆದರೆ ಇವತ್ತು ಓಪನ್ ಮಾಡಿ ನೋಡಿದೆ, ಅಲ್ಲಿ ಕಲ್ಲು ಅದೆಲ್ಲ ಮಿಕ್ಸಾಗಿ <clears throat> ಅದು ಪೂರ ಮಣ್ಣಾಗಿ ಹುಳನೂ ಕೂಡ ಗೊತ್ತಾಗೋದಿಲ್ಲ, ಮಿಕ್ಸ್ ಆಗೋಗಿತ್ತು ಕಲ್ಲು ಜೊತೆ. ಅದಕ್ಕೋಸ್ಕರ ಸಹ ಹುಡ್ಕೋದಕ್ಕೆ ಆಗೋದಿಲ್ಲ ಅಂತ ಹೇಳಿ ನಾನು ಎದ್ದೆ. ಭವ್ಯ ನಾನು ಹುಡುಕ್ತೀನಿರು ನೋಡೋಣ ಅಂಥೇಳಿ ಅವಳು ಟ್ರೈ ಮಾಡಿದ್ಲು ಒಂದಷ್ಟು, ಬಟ್ ಆದರೆ ಸಿಗಲಿಲ್ಲ.
ನಾವು ಅದನ್ನೆಲ್ಲ ತೆಗಿಯೋ ಬಸವನ ಸೊಪ್ಪ ತೆಗಿ.
ಈ ರೀತಿ ಎಲ್ಲ ನೀವು ನೋಡಿದ್ದೀರಾ, ಹಾಗೆ ತೆಗ್ದಿದ್ದೀರಾ ಅದನ್ನು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ.
ನಮ್ಮಮ್ಮ ಫುಲ್ ಟ್ರೀಟು.
ಟ್ರೈ ಮಾಡಿ.
ಏ, ಅದ್ ಫೋರು ಬೌಂಡ್ರಿ ಆಚೆ.
ಇನ್ನು ಕಾಫಿ ಟೀ ಕುಡಿಯೋರೆಲ್ಲ ಕಾಫಿ ಟೀಗೆ ಹೋಗಿ ಬಂದಿದ್ದರು. ಅದಾದಮೇಲೆ ಏನು cricket, shuttle bat, volleyball, throwball ಈ ಥರದ್ದೆಲ್ಲ ಇದ್ವು ಗೇಮ್ಸು. ಆಡೋದಕ್ಕೆ ಯಾರು ಕೂಡ ಬರೋದಕ್ಕೆ ರೆಡಿ ಇಲ್ಲ, ಎಲ್ಲರೂ ಕೂಡ ಆರಾಮಾಗಿ ಪಾಚ್ಕೊಂಡಿದ್ರು.
ಮೂರೇ ಮೂರೇ ಆಗಿರೋದು.
ನಾವು ನೋಡಿದ್ರೆ ನಮ್ಮೊಬ್ರಿಗೆ ಇರೋದು ರೆಸಾರ್ಟು, ನಮಗೆ ಕೊಟ್ಬಿಟ್ಟಿದ್ದಾರೆ ಬರದು ಅನ್ನೋ ರೀತಿ ಎಲ್ಲದನ್ನು ನಾವು ಬಳಸ್ಕೊಂಡು ಆಟ ಆಡ್ಕೊಂಡು ಬಂದ್ವಿ. ಯಾರೂ ಎದ್ದಿರಲಿಲ್ಲ, ನಾವು ಮಾತ್ರ ಎದ್ದು ಇಲ್ಲಿ ಗೇಮ್ ಆಡೋಣ ಅಂತ ಬಂದ್ವಿ. ಒಂದು ರೀತಿ ಚೆನ್ನಾಗಿತ್ತು ಅನಿಸ್ತು.
ಅಂದ್ರೆ ಕೋರ್ಟಲ್ಲಿ ಓಡಾಡೋ ಅವಶ್ಯಕತೆ ಬರಲ್ಲ ಒಂದೇ ಕೊಕ್ಕಲ್ಲಿ ಆಡಿದ್ರೆ.
ಏಕೆಂದರೆ ಕೆಲವೊಂದೊಂದು ಟೈಮು ಇಲ್ಲಿ ಬೇರೆಯವರೆಲ್ಲ ಬಂದಾಗ ನಾವು ಅವ್ರ ಹತ್ರ ಬ್ಯಾಟ್ ಕೇಳೋದಕ್ಕಾಗಲ್ಲ, ಅಂದರೆ ಶಟಲ್ ಬ್ಯಾಟ್ಗಳಾಗಿರ್ಬೋದು, ಕ್ರಿಕೆಟ್ ಆಡೋದಕ್ಕಾಗೋದಿಲ್ಲ, ಅವ್ರು ಆಡ್ತಿದ್ದಾಗ ನಾವು ಕೇಳೋದಕ್ಕಾಗೋದಿಲ್ಲ.
ಔಟ್ ಔಟ್ ಔಟ್. ಕ್ಯಾನ್ ಟಚ್ ಆಗಿ ಕ್ಯಾನ್ ಬೀಸಿದ್ದು.
ಬಟ್ ಆದರೆ ಇವಾಗ ಹೇಗಿತ್ತು ಅಂದರೆ ತುಂಬ ಜಾಸ್ತಿ ಜನನೂ ಇರಲಿಲ್ಲ.
ಅಲ್ಲ ಅಲ್ಲ, ಸಾಂಬಾರ್ ಮಾಡ್ಕೊಂಡು ತಿನ್ಕೊಳ.
ಅಂದರೆ ವೀಕೆಂಡ್ ಆದರೆ ಕ್ರೌಡ್ ಇರ್ತಿತ್ತೇನೋ, ಬಟ್ ಆದರೆ ನಾವು ವೀಕೆಂಡಲ್ಲಿ ಹೋಗಿರಲಿಲ್ವಲ್ಲ, ಹಾಗಾಗಿ ಕ್ರೌಡ್ ಇರಲಿಲ್ಲ.
ನಾಯಿನೂ ಸಾಕೋರ ಇಲ್ಲ ಇಲ್ಲ. ಮಾತು, ಅಯ್ಯೋ, ಮಾತು ಬೇರೆ ಆಡಲ್ಲ. ನಾನೆಲ್ಲೂ ನೋಡಿಲ್ವಲ್ಲ.
ಇನ್ನೊಂದೇನೆಂದರೆ ಇದ್ದರು ಒಂದಷ್ಟು ಜನ ಇದ್ದರು, ಬಟ್ ಆದರೆ ಯಾರೂ ಎದ್ದು ಬರೋಕ್ಕೆ ರೆಡಿ ಇರಲಿಲ್ಲ, ಎಲ್ಲರೂ ಮಲ್ಕೊಂಡಿದ್ರು. ನಾವು ಮಾತ್ರ ಚೆನ್ನಾಗಿ ಆಡಿಕೊಂಡು ಕುಣ್ಕೊಂಡು ಬಂದ್ವಿ. ಇನ್ನು ಶಟಲ್ ಬ್ಯಾಟ್ ಸಿಕ್ತು, ಅದನ್ನು ಸ್ವಲ್ಪ ಹೊತ್ತು ಆಡೋಣ ಅಂಥೇಳಿ ಆಡ್ತಾಯಿದ್ವಿ. ನಿಜಕ್ಕೂ ಎಷ್ಟು ವರ್ಕೌಟ್ ಅನಿಸ್ತು ಅಂದರೆ ಅಲ್ಲಿ ಇದ್ದಾಗ ನಾವೆಲ್ಲ ಮಾತಾಡ್ಕೊತಿದ್ವಿ. ನಾವು ನಿಜಕ್ಕೂ ಇದನ್ನು ಏನೂ ಪ್ರಯತ್ನನೇ ಪಡಲ್ಲ. ನಿನ್ನೆಯಿಂದಲೂ ನಾವು ಎಷ್ಟು ಸ್ವೆಟ್ ಆಗ್ತಾಯಿದ್ದೀವಿ, ಎಷ್ಟು ಎಕ್ಸಸೈಸ್ ಆಗ್ತಿದೆ ನಮ್ಮ ಬಾಡಿಗೆ ಅಂತೇಳಿ ಎಲ್ಲರೂ ಕೂತು ಮಾತಾಡ್ಕೊತಾ ಇದ್ವಿ. ಇನ್ನು ಆಡಿ ಮತ್ತೆ ನಾವು ಕೂಡ ಫ್ರೆಶ್ ಅಪ್ ಆಗಿ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಬಂದುಬಿಡೋಣ ಅಂತ ಹೋದ್ವಿ. ಟೈಮಿಗೆ ಮಾತ್ರ ಊಟ ಮಾತ್ರ ಮಿಸ್ಸೇ ಆಗ್ತಾಯಿರಲಿಲ್ಲ. ಟೇಸ್ಟಿಯಾಗಿರೋ ಫುಡ್ಗಳು ಅಂದರೆ ಟೇಸ್ಟು ಕೂಡ ಏನು ಕಾಂಪ್ರಮೈಸ್ ಇಲ್ಲ, ಚೆನ್ನಾಗಿತ್ತು ಎಲ್ಲ ಟೇಸ್ಟೂ ಕೂಡ. ಬ್ರೇಕ್ಫಾಸ್ಟಲ್ಲಿ ಮಾತ್ರ ಇಡ್ಲಿ, ದೋಸೆ, ವಡೆ, ಪೊಂಗಲ್, ಹಾಗೆ ಗೀ ರೈಸು, ಈ ರೀತಿ ಎಷ್ಟೊಂದು ವೆರೈಟಿ ಇತ್ತು. ಫ್ರೂಟ್ಸು, ಹಾಗೆ ಎಗ್ ತಿಂತೀನಿ ಅನ್ನೋರಿಗೆ ಎಗ್ಗು, ಬ್ರೆಡ್ಡು, ಜಾಮು, ತುಂಬ ವೆರೈಟೀಸ್ ಇತ್ತು. ತುಂಬ ಹಾಗೆ ಟೇಸ್ಟು ಕೂಡ ತುಂಬ ಚೆನ್ನಾಗಿತ್ತು. ಎಲ್ಲರೂ ಕೂಡ ಚೆನ್ನಾಗಿ ತಿಂದ್ವಿ ಮಾತ್ರ. ಎಲ್ಲರೂ ಕೂಡ ತಿಂದು ಮಕ್ಕಳೆಲ್ಲ ಆಡಿಕೊಂಡು, ಏನು ರೋಪ್ ಆ್ಯಕ್ಟಿವಿಟೀಸ್ ಇತ್ತಲ್ವ, ಅದನ್ನು ನಿನ್ನೆ <clears throat> ಟ್ರೈಯೂ ಮಾಡಿರಲಿಲ್ಲ, ಸಂಜೆ ಲೇಟ್ ಆಗಿಬಿಟ್ಟಿತ್ತು. ಹಾಗಾಗಿ ಇವಾಗ ಎಲ್ಲರೂ ಬ್ರೇಕ್ಫಾಸ್ಟ್ ಮುಗಿಸಿ ಇದನ್ನು ಚೆಕ್ ಮಾಡೋಣ ಅಂತ ಬರ್ತಾಯಿದ್ವಿ. ಇನ್ನು ಇಲ್ಲಿ ಭವ್ಯ ಸ್ಟಾರ್ಟ್ ಮಾಡಿದ್ಲು. ಅದರಿಂದ ಅದೇ ಸೌಮ್ಯ ಅಂತ ಇನ್ನೊಬ್ಬರು ಅಂತ ಹೇಳಿದ್ನಲ್ಲ, ನಂಗೆ ಕ್ಲೋಸ್ ಆಗಿದ್ದಾರೆ ಅಂತ, ಅವರು ಇನ್ನೊಬ್ಬರು ಸೌಮ್ಯನೂ ಕೂಡ ಆಡೋದಕ್ಕೆ ಅಂತ ಅವರು ಕೂಡ ರೆಡಿಯಾಗಿ ಬಂದು ನಿಂತರು. ಭವ್ಯನೂ ಒಂದಷ್ಟು ಗೇಮ್ಸ್ನ ಆಡಿದ್ಲು. ನಾನು ಆಡಲೋ ಬೇಡವೋ ಅಂತ ಯೋಚನೆ ಮಾಡ್ತಾಯಿದ್ದೆ.
ಬಾಡಿ ಬ್ಯಾಲೆನ್ಸ್ ಇಕ್ಕ.
ಆಮೇಲೆ ಇಲ್ಲ ಟ್ರೈ ಮಾಡೋಣ, ಬಂದಮೇಲೆ ಯಾಕೆ ಬಿಡೋದು ಅಂತ ಹೇಳಿ ನಾನು ಕೂಡ ಟ್ರೈ ಮಾಡೋಣ ಅಂತ ಅಂದ್ಕೊಂಡು ಆಡ್ತಾಯಿದ್ದೆ. ಇನ್ನು ಭವ್ಯ ಇದು ರೋಪ್ದು ಆಡ್ತಾಯಿದ್ಲು. ಇದು ಹೇಗಿದೆ ಅಂದರೆ ಒಂದು ಸೈಡು ಸ್ವಲ್ಪ ಈಸಿಯಾಗಿದೆ, ಇನ್ನೊಂದು ಸೈಡು ಫುಲ್ ಟಫ್ ಆಗಿರುತ್ತೆ. ಬಟ್ ಬಿದ್ದರೆ ಏನೂ ಆಗೋದಿಲ್ಲ ಅಂತ ಹೇಳ್ತಾರೆ ಅವರು. ಬಟ್ ಆದರೆ ನಮಗೆ ತುಂಬ ಭಯ ಅನಿಸ್ತಾ ಇರುತ್ತೆ. ಇನ್ನು ಲಾಸ್ಟಲ್ಲಿ ಭವ್ಯ ಆಡ್ತಿದ್ಲು, ಇನ್ನು ಸೌಮ್ಯವರು ಕೂಡ ಆಡ್ತಾಯಿದ್ರು. ಇನ್ನು ನಾನು ಸ್ಟಾರ್ಟ್ ಮಾಡಿದೆ.
ಅದು ಹೋಗು, ಆಯ್ತು ಹೋಗ್ಲಿ.
ಸ್ಟಾರ್ಟ್ ಮಾಡಿ ಇದು ರೋಪ್ ಇಟ್ಕೊಂಡು ಬರೋವಂಥದ್ದು. ಭವ್ಯನೂ ಇದನ್ನು ಅರ್ಧದಲ್ಲೇ ಆಡಿಬಿಟ್ಲು.
ಅದು ಇನ್ನೊಂದು ಅದು ಅದು.
ಇನ್ನು ನಾನು ಕೂಡ ಅರ್ಧ ಆಡಿದೆ. ಕಾಲು ಫುಲ್ ಶೇಕ್ ಆಗೋಕ್ಕೆ ಶುರು ಆಗ್ಬಿಡ್ತು. ಅದಕ್ಕೋಸ್ಕರ ಇಲ್ಲ ಇಲ್ಲ ನಾನು ಇದನ್ನು ಆಡಲ್ಲ ಅಂತ ಬ್ಯಾಕ್ ಹೋಗಿ ಯಾವ್ದ್ಯಾವ್ದು ಈಸಿ ಅನಿಸುತ್ತೆ ಅದನ್ನು ಮಾತ್ರ ಆಡಿದೆ. ಅದಾದಮೇಲೆ ಸಂತು ಆಡ್ತಿದ್ದಾರೆ. ಅಂದರೆ ಮನು ಅಣ್ಣ ಆಡಿದರು. ಮನು ಅಣ್ಣ ಮಾತ್ರ ನಿಜಕ್ಕೂ ನೆನ್ಪು ಮಾಡಿಕೊಂಡ್ರು ಅಷ್ಟು ನಗು ಬರುತ್ತೆ, ಅಷ್ಟು ಚೆನ್ನಾಗಿ ಆಡಿದ್ರು. ಬಟ್ ವೀಡಿಯೋ ಮಾಡ್ಕೊಳ್ಬೇಕಾಗಿತ್ತು. ಆ ನಗು ತಡೆಯೋದಕ್ಕಾಗ್ದೇ ನಮಗೆ ಅವ್ರನ್ನ ಗೇಮ್ ಆಡೋದನ್ನು ನೋಡೋದ್ರಲ್ಲಿ ಖುಷಿ ಇತ್ತು. ಫೋನ್ ತೊಗೊಂಡು ವೀಡಿಯೋ ಮಾಡೋದ್ರ ಕಡೆ ಗಮನನೇ ಬರಲಿಲ್ಲ. ಅಷ್ಟು ಕಾಮಿಡಿ ಮಾಡಿಕೊಂಡು ನಮ್ಮನ್ನ ನಗಿಸ್ಕೊಂಡು ಗೇಮ್ ಆಡಿದ್ರು. ಎಲ್ಲದನ್ನು 10 ನಿಮಿಷದಲ್ಲಿ ಮುಗಿಸಿದ್ರು ಮನು ಅಣ್ಣ. ಇನ್ನು ಸಂತನು ಕೂಡ ಆಡಲ್ಲ ಅಂತ ಕೂತಿದ್ರು. ಬಟ್ ಮನು ಅಣ್ಣ ಬಿಡ್ದೇನೆ, ಇಲ್ಲ ನೀವು ಆಡೋದು ನೋಡಲೇಬೇಕು ನಾವು ಅಂದ್ಬಿಟ್ಟು ಹಿಂಸೆ ಮಾಡಿಕೊಂಡು ಕರ್ಕೊಂಡು ಬಂದು ಸಂತನ ಹತ್ಸಿದ್ರು. ಇನ್ನು ಹತ್ಸ್ಬಿಟ್ಟು ಅದನ್ನು ಆಡ್ಕೊಂಡು ಎಲ್ಲರೂ ಕೆಳಗಡೆ ನಗ್ತಾಯಿದ್ವಿ. ಸಂತನು ಕೂಡ ಆಡ್ತಾಯಿದ್ರು. ಇದು ಒಂದು ರೀತಿ ಕಷ್ಟ ಇದೆ, ಕಾಲು ಟ್ವಿಸ್ಟ್ ಆಗಿಬಿಡುತ್ತೆ ಆ ಕಡೆ ಈ ಕಡೆ ಎರಡು ಕಡೆನೂ ಆ ರೀತಿ ಇರುತ್ತೆ. ಬಟ್ ಆದರೆ ಆಡೋರಿಗೇನು ಅನ್ಸೋದಿಲ್ಲ, ಬಟ್ ನಮಗೆಲ್ಲ ಭಯ ಅನಿಸ್ತಿತ್ತು. ಇನ್ನು ಸಂತನು ಕೂಡ ಒಂದಷ್ಟು ಗೇಮ್ ಆಡಿ ಅವರು ಕಂಪ್ಲೀಟ್ ಮಾಡಿದ್ರು. ಇನ್ನು ಜಿಪ್ ಲೈನು ಮತ್ತು ಸೈಕಲಿಂಗ್ ಎಲ್ಲ ಇತ್ತು. ನಾನು ಫಸ್ಟಿಗೆ ಜಿಪ್ ಲೈನ್ಗೆ ಹೋಗಬೇಕು ಅಂತ ಆಸೆ ಪಟ್ಟೆ. ಸಂತು ಎದುರಿಸ್ಬಿಟ್ರು, ಇಲ್ಲ ಕಣೆ ಕಟ್ಟಾಗಿ ಬಿದ್ದುಬಿಟ್ರೆ ಮಾತ್ರ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ ಹಾಗೆ ಹಿಂಗೆ ಅಂತ ಹೇಳಿ. ಆಮೇಲೆ ಸರಿ ಹೋಗು ಏನಿಲ್ಲ ಎಲ್ಲರೂ ಆಡಿದ್ರಲ್ಲ ಏನಾಗಲ್ಲ ಅಂತ ಹೇಳಿದ್ರು. ಬಟ್ ನಂಗೆ ಅಷ್ಟರಲ್ಲಿ ಆಲ್ರೆಡಿ ಭಯ ಶುರುವಾಗಿತ್ತು, ಇಲ್ಲ ಸಂತು ನಾನು ಹೋಗಲ್ಲ ಅಂತ ಹೇಳಿ ಸುಮ್ಮನೆ ಆದ್ವಿ. ಇನ್ನೆಲ್ಲರೂ ಗೇಮ್ ಮುಗಿಸ್ಕೊಂಡು ಮತ್ತೆ ರೂಮಿಗೆ ಹೋಗಿ ಫ್ರೆಶ್ ಅಪ್ ಆಗಿ ಬಂದ್ವಿ. ಇನ್ನು ಚೆಕ್ಔಟ್ ಟೈಮ್ ಆಗಿತ್ತು, ಅದಕ್ಕೋಸ್ಕರ ಫ್ರೆಶ್ ಅಪ್ ಆಗಿ ಮುಗಿದು ಎಲ್ಲ ರೆಡಿ ಆದಮೇಲೆ ಲಗೇಜ್ಗಳೆಲ್ಲದನ್ನು ತಂದಿಟ್ಕೊಂಡು ಇಲ್ಲಿ ನಾವು ಒಂದಷ್ಟು ಲೇಡೀಸು ಫೋಟೋ ಶೂಟ್ ಮಾಡ್ಕೊಳ್ಳೋಣ ಅಂತ ರೆಡಿಯಾಗಿದ್ವಲ್ಲ, ಫೋಟೋ ತೊಗೊಂಡ್ವಿ. ಇನ್ನು ಗೇಟ್ ಎಂಟ್ರೆನ್ಸಲ್ಲೂ ಕೂಡ ಒಂದಷ್ಟು ಫೋಟೋ ತೊಗೊಂಡ್ವಿ. ವೀಡಿಯೋ ಮಾಡೋದಕ್ಕೆ ಯಾರೂ ಇರಲಿಲ್ಲ, ಫೋಟೋಸ್ ತೆಗಿಯೋದ್ರಲ್ಲಿ ಬ್ಯುಸಿಯಾಗಿದ್ವಿ. ಇನ್ನು ಅದಾದಮೇಲೆ ಎಲ್ಲರೂ ಕೂಡ ಹೊರಟ್ವಿ. ಇನ್ನು ನಮ್ಮ ಕಾರಲ್ಲಿ ಒಂದಷ್ಟು ಜನ ಕೂತಿದ್ವಿ, 3 ಕಾರು ಇದ್ದಿದ್ದಂಥದ್ದು. ಸಂತು ಇನ್ನು ಕಾರಲ್ಲಿ ಹಾಗೆ ಬೇಡಿ ಇಟ್ಟಿದ್ರು, ಅದನ್ನು ತಗೊಂಡು ಮನ್ವಿತ್ ಆಟ ಆಡೋದಕ್ಕೆ ಅಂತ ಕೊಟ್ಟಿದ್ರು. ಇನ್ನು ಅದಾದಮೇಲೆ ಬರ್ತಾ ಹಾಗೆ ಬಿಸಿಲಿತ್ತಲ್ವ, ಅದಕ್ಕೆ ಎಲ್ಲರೂ ಒಂದು ಕಡೆ ನಿಲ್ಲಿಸಿ ಮಜ್ಜಿಗೆನ ಕುಡಿತಾ ಇದ್ವಿ. ಮತ್ತೆ ಅಲ್ಲಿಂದ ಇನ್ನೊಂದು ಕಡೆ ಹೋಗೋಣ ಅಂತ ಹಾಗೇನೆ ಪ್ಲ್ಯಾನ್ ಮಾಡ್ತಾಯಿದ್ರು ಎಲ್ಲರೂ ಕೂಡ. ಇನ್ನು ಇನ್ನೊಬ್ಬರು ಸೌಮ್ಯ ಅನ್ನೋದು ಕ್ಲಿಯರಾಗಿ ಹೇಳಿರಲಿಲ್ಲ, ಇವರೇನೆ ಇನ್ನೊಬ್ಬರು ಸೌಮ್ಯ ಅಂತ ಹೇಳಿದ್ನಲ್ವಾ. ಇಲ್ಲೇ ಬ್ಯಾಂಗ್ಳೂರಲ್ಲಿ ಇರೋದು ಇವರು, ಅದಕ್ಕೋಸ್ಕರ ಯಾವಾಗಲೂ ಹೇಳ್ತಾ ಇರ್ತಾರೆ ನಾನು ನೀನು ಇಬ್ಬರು ಬ್ಯಾಂಗ್ಳೂರಲ್ಲಿ ಇದ್ದೀವಿ, ನಾವಿಬ್ಬರು ಜೋಡಿ ಅಂತ ಹೇಳಿ ರೇಗಿಸ್ತಾ ಇರ್ತಾರೆ.
ಏನದು ಒಗ್ಗರಣೆ ಹಾಕಿದ್ದು? ಅದು ಹಾಕಿ ಒಗ್ಗರಣೆ, ಅದೇನು ಒಗ್ಗರಣೆ ಹಾಕ್ತಿದ್ರಲ್ಲ ಏನದು?
ಮೆಣಸಿನ್ಕಾಯಿ ಹಾಕಿರೋದು ಅಷ್ಟೇನೆ, ಅದ್ರ ಮೇಕೆ ಅರ್ಧ ಇಲ್ಲಿ ತಗೊಳ್ಳಿ ಅಷ್ಟೇ ಮೇಲೆ.
ಕಾರ್ನಿಷ.
ಈಗ ಯಾರ್ಯಾರಪ್ಪ ಒರೇನ್ ಮಲ್ಗೆ ಎಲ್ಲರೂ ತಾನೇ ಒರೇನ್ ಮಲ್ಗೆ ಹೋಗೋದು ನಿಜ ತಾನೇ?
ನಾವು
ಎಲ್ರುವೆ ನೀವೇ ಏನ್ ನಡ್ರಿ?
ಚೆನ್ನಾಗೈತೆ ಎಲ್ಲ.
ಯಾವ್ದು
ಇಲ್ಲ ಹಂಗೂ
ಓರಮ್ಮಲ್ಲ.
ಪಾಪ
AC on ಮಾಡ್ರವತ್ತಾಗೆ.
ಏಯ್ ಹಾಯ್ ಮಾಡು ಪಾಪ, ಹಾಯ್ ಹಾಯ್ ಮಾಡು ಮಾಡು, ಎತ್ಬಿಟ್ಟು ನೋಡಕು ಅಷ್ಟೊಂದು ಸುಸ್ತಾಗ್ಬಿಟ್ಟಿದ್ದದ,
ಸ್ವಲ್ಪ ಪರವಾಗಿಲ್ಲ. ಬೇಜಾರು.
ಎದ್ದೊಳ್ತಾನೆ ಇಲ್ಲ ಅಲ್ಲಿ.
ಹಾಕ್ಲಿಸಿ ಹಾಕ್ಲಿಸಿ, ಎಲ್ಲಾರು ಹಾಕ್ಲಿಸಿ.
ಹಾಕ್ಲಿಸೋದೆಲ್ಲ ಮಾಡ್ತೀಯಲ್ಲ ಸಾಕು.
ಗೊತ್ತಾಗ್ಬಿಡ್ದ ಸುಸ್ತಾಗಿದ್ದೀನಿ ಅಂತ.
ಅಂದ್ರೆ ಓಕೆ ತಾನೆ. ಈಗ ಅವರಿಬ್ರು ಇಲ್ಲಿ ಕೂತ್ಕೊಂಡ್ರೆ ನಾನು ಬಂದು ಹಿಂದೆ ಸೇರ್ಕ.
ಇನ್ನು ಆನ್ the way ಬರಬೇಕಾದ್ರೆ ಕನಕಪುರ ರೋಡಲ್ಲಿ ಫೋರಮ್ ಮಾಲ್ ಇತ್ತು. ಬಟ್ ಆದರೆ ಫೋರಮ್ ಮಾಲ್ ಆಲ್ರೆಡಿ ಕಳ್ಸರಿ ಬಂದಿದ್ರಲ್ಲ, ಆವಾಗ ಹೋಗಿ ಬಂದಿದ್ವಿ ಅಲ್ವಾ, ಅದನ್ನು ವಿಡಿಯೋ ಮಾಡಿದೆ ನಾನು. ಅದಕ್ಕೋಸ್ಕರ ಓರಿಯನ್ ಮಾಲ್ಗೆ ಹೋಗೋಣ ಅಂತ ಪ್ಲ್ಯಾನ್ ನಡೀತು. ಸರಿ ಅಂತ ಎಲ್ಲರೂ ಒಪ್ಕೊಂಡ್ರು. ಆದರೆ ಕಾರು ಅಂದರೆ ಮನೆ ಹತ್ರ ಹೋದ್ಮೇಲೆ ನಮ್ಮದನ್ನೇ ತೊಗೊಂಡೋಗೋ ಪ್ಲ್ಯಾನ್ ಇತ್ತು. ಬಟ್ ನಾವು ಬರೋದ್ರೊಳಗೆ ಅದರದ್ದು ಬ್ರೇಕ್ ಪ್ಯಾಡ್ ಹಾಳಾಗಿತ್ತು. ಅದಕ್ಕೋಸ್ಕರ ಸಂತು ಅದನ್ನು ರೆಡಿ ಮಾಡಿಸ್ಕೊಂಡು ಬಂದು ಕೊಡ್ತೀನಿ, ಹೋಗಿ ನೀವು ಅಂತ ಹೇಳಿದ್ರು. ಬಟ್ ಆದರೆ ಲೇಟ್ ಆಗುತ್ತೆ ಅಂತ ಹೇಳಿ ಎಲ್ಲರೂ ಸುಮ್ಮನೆ ಹೊರಟ್ವಿ ಮನೆಗೆ. ಹೋದ್ಮೇಲೆ ಎಲ್ರಿಗೂ ಫುಲ್ ಸುಸ್ತಾಯಿತು ಅಂತ ಅನಿಸ್ತು. ಅದಕ್ಕೋಸ್ಕರ ಎಲ್ಲಿಗೂ ಹೋಗೋದು ಬೇಡ ಅಂತ ಮನೆಗೆ ಹೋದ್ವಿ. ಇನ್ನು ಹಾಗೇನೆ ಮನೆಗೆ ಬರ್ತಾ ಇದ್ದಾಗೇನೆ ಮಳೆ ಶುರುವಾಯಿತು. ನಿಜಕ್ಕೂ ಹೆಂಗಾಗ್ಬಿಟ್ಟಿತ್ತು ಅಂದರೆ, ಮುಂಚೆ ನಾನು ವೀಡಿಯೋಸ್ಗಳಲ್ಲೇ ಹೇಳ್ತಿದ್ದೆ, ಬಿಸಿಲು ನೋಡದೇ ಇದ್ದಾಗ 3-4 ದಿನ ಕಂಟಿನ್ಯೂಸ್ ಮಳೆ ಇದ್ದಾಗ ಅಯ್ಯೋ ಬಿಸಿಲು ನೋಡೋ ಬೈಕೆ ಆಗಿಬಿಟ್ಟಿದೆ ಅಂತ ಹೇಳಿ, ಹಾಗೆ ಮಳೆ ನೋಡೋದಕ್ಕೂ ಕೂಡ ಬೈಕೆ ಆಗಿಬಿಟ್ಟಿದೆ. ಮಳೆ ಬರ್ತಿದ್ದಂಗೆ ಹೆಂಗೆ ಬಂದು ನೋಡಿದ್ದೀವಿ ಗೊತ್ತಾ, ನಿಜಕ್ಕೂ ಸಿಕ್ಕಾಪಟ್ಟೆ ಖುಷಿ ಅನಿಸೋಯ್ತು ಮಳೆ ಬಿದ್ದಿದ್ದು ನೋಡಿ. ತುಂಬ ದಿನನೇ ಆಗಿತ್ತು. ಎಲ್ರಿಗೂ ಇವಾಗ ಮಳೆ ಬೇಕೇ ಬೇಕು ಅನ್ನೋ ರೀತಿ ಆಗಿಬಿಟ್ಟಿದೆ. ಅದು ತುಂಬ ಟೈಮ್ ಏನು ಬರಲಿಲ್ಲ, ಒಂದು 15 ನಿಮಿಷ ಅಷ್ಟೇ ಬಂದಿದ್ದು. ಇನ್ನು ಅಲ್ಲಿಂದ ಬಂದು ನಮಗೂ ಸಾಕಾಗಿತ್ತು ಆ ಮಳೆನ ಹಾಗೆ ನೋಡಿ ಒಂದು ರೀತಿ ಖುಷಿ ಅನಿಸ್ತು. ಸಂತನೂ ಕೂಡ ಗಾಡಿ ರೆಡಿ ಮಾಡಿಸ್ಕೊಂಡು ಬಂದರು. ಆದರೆ ಬೇಡ ಹೋಗೋದು ಅಂತ ಪ್ಲ್ಯಾನ್ನ ಕ್ಯಾನ್ಸಲ್ ಮಾಡಿಕೊಂಡು ಎಲ್ಲರೂ ಮನೇಲಿದ್ವಿ. ಇನ್ನು ಭವ್ಯ ಹಸ್ಬೆಂಡ್ ಫ್ರೆಂಡು ಹಾಗೆ ಫ್ರೆಂಡ್ ವೈಫ್ ಇಬ್ಬರು ಕೂಡ ಬಂದಿದ್ದರು. ಇನ್ನು ಮುದ್ದು ಕೂಡ ಅಲ್ಲೇ ಆಟ ಆಡ್ತಾಯಿದ್ದ, ಮಕ್ಕಳೆಲ್ಲರೂ ಕೂಡ ಆಡ್ತಾಯಿದ್ರು. ಇನ್ನು ಹೊರಗಡೆನೇ ಊಟಕ್ಕೆ ಹೋಗೋಣ ಅನ್ನೋ ಪ್ಲ್ಯಾನ್ ಇತ್ತು. ಅಂದರೆ ಮಾಲ್ಗೆ ಹೋಗಿದ್ರೆ ಅಲ್ಲೇ ಊಟ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಬಟ್ ಆದರೆ ಹೋಗಲಿಲ್ಲ, ಕ್ಯಾನ್ಸಲ್ ಆಯ್ತಲ್ವ, ಅದಕ್ಕೋಸ್ಕರ ಅಡುಗೆ ಮಾಡೋಣ ಅಂತ ಅಡುಗೆನೂ ಕೂಡ ಪ್ರಿಪೇರ್ ಮಾಡ್ತಾಯಿದ್ವಿ. ಇನ್ನು ಇಲ್ಲಿ ಮನು ಅಣ್ಣ, ಭವ್ಯ ಹಸ್ಬೆಂಡು ಹಾಗೆ ಅವ್ರ ಫ್ರೆಂಡ್ ಎಲ್ಲರೂ ಕೂಡ ಹಾಗೆ ಮಲ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾಯಿದ್ರು. ಈ ಮಕ್ಕಳು ಮಾತ್ರ ಫುಲ್ಲು ಸೌಂಡ್ ಮಾಡಿಕೊಂಡು ಅವ್ರನ್ನೂ ಎಬ್ಬಿಸ್ಕೊಂಡು ಆಟ ಆಡ್ತಾಯಿದ್ರು. ಇನ್ನು ಅಡುಗೆಗೆ ಟೊಮೆಟೊ ಗೊಜ್ಜು ಮಾಡಿದ್ವಿ ಅಷ್ಟೇ. ಟೊಮೆಟೊ ಗೊಜ್ಜು ಹಾಗೆ ಮೊಸರು ಒಗ್ಗರಣೆ ಮಾಡಿದ್ವಿ. ಇನ್ನು ರೈಸ್ ಮಾಡಿದ್ವಿ ಅಷ್ಟೇ. ಎಲ್ರಿಗೂ ಕೂಡ ಹೊಟ್ಟೆ ಹಶ್ವು ಆಗ್ತಿತ್ತು, ಹಾಗೆ ನಮಗೂ ಕೂಡ ಸಿಕ್ಕಾಪಟ್ಟೆ ಸುಸ್ತಾಗಿತ್ತಲ್ವ, ಇನ್ನೇನು ಮಾಡೋದಕ್ಕಾಗಲ್ಲ ಈ ಟೈಮಲ್ಲಿ ಸ್ಪೆಷಲ್ ಅಂತೇಳಿ ಇದಿಷ್ಟನ್ನು ಮಾಡಿದ್ವಿ ಅಷ್ಟೇ. ಇನ್ನು ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕನ್ನು ಕೂಡ ಕ್ಲಿಕ್ ಮಾಡಿ. ಇನ್ನು ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ thank you so much.